ಸಮಾಜ ಸೇವೆ ಮಾಡೋಕೆ ಡಾನ್ ಆದ ಗಡ್ಡಪ್ಪ. ಟ್ರೇಲರ್ ಕ್ಲಿಕ್ ಆಯ್ತು, ಟ್ರೆಂಡ್ ಆಗ್ತಿವೆ songs.
Wrong ಆದ್ರೆ ಅಂಡರ್ವರ್ಲ್ಡ್ ಶೇಕ್ ಆಗಿ ಹೋಗುತ್ತೆ. ಇವರ ಟೀಸರ್ಗೆ Sandalwood ರೆಕಾರ್ಡ್ ಬ್ರೇಕ್ ಆಗುತ್ತೆ. 8 years laying down ಎಂದೆಂದು not Evergreen superstar ಆಗಲ್ಲ back out. Trouble shooter, full of meter, light detector, truth protector. ಸಮಾಜ ಸೇವೆ ಮಾಡೋ ಗ್ಯಾಂಗ್ ಇದು, ಟ್ರಿಬ್ಯೂಟ್ ಕೊಡಕ್ಕೊಂದು ಸಾಂಗ್ ಇದು, GaddappaCircle.
Gaddappa circle Tithi stars ಡಾನ್ಗಳಾಗಿ ಬೆಳ್ಳಿ ತೆರೆ ಮೇಲೆ ಬರೋಕೆ ಸಜ್ಜಾಗಿರೋ ಸಿನಿಮಾ. ಬಿಆರ್ ಕೇಶವ್ ನಿರ್ದೇಶನದಲ್ಲಿ ತಯಾರಾಗಿರೋ ಈ ಸಿನಿಮಾ ಟ್ರೇಲರ್ನಿಂದ ಹೊಸ ಭರವಸೆ ಮೂಡಿಸಿದ್ದು, ಇತ್ತೀಚೆಗೆ ಮೈಸೂರಿನಲ್ಲಿ ಆಡಿಯೋ ಲಾಂಚ್ ಮಾಡಿದೆ. ಬೆಂಗಳೂರು ಸಿನಿಮಾಸ್ ಬ್ಯಾನರ್ನಡಿ ತುಳಸಿರಾಮ್ ನಿರ್ಮಾಣದ ಈ ಚಿತ್ರದ ಹಾಡುಗಳಿಗೆ ಬೊಂಬಾಟ್ ರೆಸ್ಪಾನ್ಸ್ ಸಿಕ್ಕಿದೆ.
ಸರ್, ಮ್ಯೂಸಿಕ್ ಬಂದು ನಯನ್ VK ಅಂತ ಪ್ರಥಮ ಬಾರಿಗೆ ಅವರು ವಿಶ್ವದ ಮೂಲಕ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಅವರು ಇಬ್ಬರು ಮೂರು ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ಮಾಡಿದ್ರಂತೆ ಮುಂಚೆ. ಇದಕ್ಕೆ ಫಸ್ಟ್ ಟೈಮ್ ಅವರು ತುಂಬ ಎಂಟರ್ಪ್ರೈಸಿಂಗ್ ಆಗಿದ್ದರು, ತುಂಬ ಐಡಿಯಾಸ್ ಇತ್ತು ಅವ್ರ ಹತ್ರ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಣ, ಭಾಮಾ ಹರೀಶ್ ಅವರನ್ನು ಪರಿಚಯ ಮಾಡಿಕೊಟ್ಟಾಗ ನಾನು ನೋಡಿದಾಗ ಅವ್ರು ತುಂಬ ಟ್ಯಾಲೆಂಟ್ ಇದೆ ಅನಿಸ್ತು. ಅದಕ್ಕೆ ಅವ್ರನ್ನ ನಾನು ಅವ್ರ ಕಡೆ ಚಾನ್ಸ್ ಕೊಟ್ಟೆ, ಟ್ಯೂನ್ ಚೆನ್ನಾಗಿ ಮಾಡಿದ್ರು. ಅದಕ್ಕೆ ಅವ್ರನ್ನೇ ಇದು ಮಾಡಿ ಮ್ಯೂಸಿಕ್ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಎರಡು ಸಾಂಗು, ಒಂದು ಬಿಟ್ ಸಾಂಗ್ ಇದೆ, ಎಲ್ಲ ಚೆನ್ನಾಗಿ ಮಾಡಿ. ನಿಮ್ಗೆ ಎರಡು ಸಾಂಗ್ ಕೊಟ್ಟಿದ್ದೀನಿ, ಅದ್ರ ಮೇಜರ್ ಸಾಂಗು.
ನಯನ್ VK ಅಂತ ಈಗ ಹೊಸ ಸಂಗೀತ ನಿರ್ದೇಶಕ. ಆದರೆ ಒಂದು 3 ಸಾಂಗ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಟೈಟಲ್ ಸಾಂಗ್ ಅಂತ ಗಡ್ಡಪ್ಪನ ಸರ್ಕಲ್ ಅಂತ ಟೈಟಲ್ ಸಾಂಗ್ ಇದೆ. ಅದು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಭಾಳ ಸಂತೋಷ ಆಗುತ್ತೆ, ಭಾಳ ಖುಷಿ ಆಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಒಂದು ಡ್ಯೂಯೆಟ್ ಸಾಂಗ್ ಒಂದು ಮಾಡಿದ್ದಾರೆ, ಅದು ಭಾಳ ಚೆನ್ನಾಗಿದೆ.
ಗಡ್ಡಪ್ಪ, ಸೆಂಚುರಿ ಗೌಡ ಮತ್ತು ಅಭಿ ಮುಖ್ಯ ಭೂಮಿಕೆಯಲ್ಲಿರೋ ಈ ಚಿತ್ರದಲ್ಲಿ ಗಡ್ಡಪ್ಪ ಮತ್ತು ಸೆಂಚುರಿ ಗೌಡ ಸಮಾಜ ಸೇವೆ ಮಾಡೋಕೆ ಅಂತ ಡಾನ್ಗಳಾಗಿ ಬದಲಾಗಿದ್ದಾರೆ. ಸ್ಟೈಲಿಶ್ ಲುಕ್ಸ್ನಲ್ಲಿರೋ ಈ ಸ್ಟಾರ್ಗಳು ಟೈಟಲ್ ಸಾಂಗ್ನಲ್ಲಿ ಕಮಾಲ್ ಮಾಡ್ತಿದ್ದಾರೆ. ನಯನ್ ಬಿಕೆ ಸಂಗೀತ, ಶೇಷಗಿರಿ ಸಾಹಿತ್ಯವಿರೋ ಈ ಹಾಡನ್ನ ಸಂತೋಷ್ ವೆಂಕಿ ಹಾಡಿದ್ದು ಪ್ರಮೋದ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇದು ಗಡ್ಡಪ್ಪನ ಸರ್ಕಲ್ ಟಚ್ ಮಾಡಕ್ ಮಾಡ್ಬೇಕು ಸರ್ಕಸ್. ಒಂದೇ ಟೇಕ್ ನಲ್ಲಿ ಎಲ್ಲ ಡೀಲು ಬೇಕಾಗಿಲ್ಲ ರಿಹರ್ಸಲ್ ದಂಬೆ ಕೊಲ್ಲೆ ಡೌನ್ ಹೋಗಕ್ಕೆ ಈ ಅಂಡರ್ ಗ್ರೌಂಡ್ಗೆ ಕಿವಿ ಕೊಡೋದಿಲ್ಲ ಇವರು ಯಾರೋ ಅಲ್ಲಿ ಮಾಡೋ ಸೌಂಡ್ಗೆ ಬಕೆಟು ಹಿಡಿಯೋದಿಲ್ಲ ದುಪ್ಪಟ್ಟು ತಂತ್ರ ಎಲ್ಲ ಕೊಟ್ಟು ಹೋದ್ರೆ ಸಾಕು ಬುಲೆಟ್ ಬೇಕಾಗಿಲ್ಲ ಕೇಳೋಕೆ ಹೋಗೋದಿಲ್ಲ. ಇದು ಸರಿ ಇದು ತಪ್ಪ GADDAPPA here comes Don Gaddappa.
ಇನ್ನು ಪಟ್ಟಿ ಹುಡುಗರ ನಿದ್ದೆಗೆಡಿಸು ಅಭಿ ಡಬಲ್ ಮೀನಿಂಗ್ ಡೈಲಾಗ್ಸ್ ಮೂಲಕ ಗಮನ ಸೆಳೀತಾರೆ. ಅಷ್ಟೇ ಅಲ್ಲ, ಅಭಿಗೊಂದು ನವಿರಾದ ಪ್ರೇಮ ಕಥೆ ಕೂಡ ಇದ್ದು ಅದಕ್ಕೆ ಪೂರಕವಾಗಿ ಡ್ಯುಯೆಟ್ ಸಾಂಗ್ ಕೂಡ ಇದೆ. ಶಶಾಂಕ್ ಮತ್ತು ಜೋಗಿ ಸುನಿತಾ ಗಾಯನದ ಈ ಹಾಡು ಕಲರ್ಫುಲ್ ಆಗಿದ್ದು ನಿರ್ದೇಶಕ ಕೇಶವ್ ಕೂಡ ಹೆಜ್ಜೆ ಹಾಕಿರೋದು ವಿಶೇಷ. ಒಟ್ಟಾರೆ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ರಿಲೀಸ್ಗೆ ರೆಡಿ ಆಗ್ತಾ ಇರೋ GaddappaCircle ಸದ್ಯದಲ್ಲೇ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಲಿದೆ.
ಓಲ್ಡಾಗು ಕ್ವಾಪ ಬ್ಯಾಡ, ಬಾಯ್ ತುಂಬಾ ಸಾಪ ಬ್ಯಾಡ, ಒಂದೇಟು ಆಕೆ ಬುಡು ಕೆನ್ನೆ ತೋರ್ತೀನಿ.
ನೀ ಬಲ್ಲೆ ಪೋಲಿ ಕಲ್ಲ, ತಲೆ ಪೂರ ಖಾಲಿ ಕಲ್ಲ, ಅಮ್ಮಿಕೊಂಡು ಹೋಯ್ತಾ ಇರೋ ಹಲ್ಲು ಮುರಿತೀನಿ.
Entertainment bureau, TV9.